ಅದಕ್ಕ ಹೇಳಿದ್ರು ಮಾತ.
ಹಾ ಹಾ ಹೌದ್ ಹೌದು, ಏನಂತು?
ಜ್ಞಾನಿವಂತರು, ಸತ್ಪುರುಷರು, ಶರಣರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳಿದ್ರ ಸಚಿನ.
ಹೌದ್ ಹೌದು. ಏನ್ ಹೇಳ್ರಿ ಸರ್ ಒಂದು ಮಾತು?
ಏನ್ ಹೇಳಿದ್ರಪ್ಪ ಅಂತಂದ್ರ, 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂತಹ ಅನ್ನ ಬಸವಣ್ಣವರು ಒಂದು ಮಾತು ಹೇಳಿದ್ರು.
ಏನ್ರಿ ಸರ್? ಹೌದ್ ಹೌದು. ಏನ್ ಹೇಳ್ಯಾರಿಪ್ಪ ಅಣ್ಣ ಬಸವಣ್ಣವರು?
ಏನ್ ಹೇಳಿದ್ರಪ್ಪ ಅಂತಂದ್ರ ಸಚಿನ,
ಹೌದ್ ಹೌದು, ಏನ್ ಹೇಳ್ಯಾರು?
ಭಕ್ತಿ ಎಂಬ ಪೃಥ್ವಿಯ ಮೇಲೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬುವ ಬೀಜವ ಬಿತ್ತಿ,
ಹೌದ್ ಹೌದು, ಮೇಲೆ. ಹೌದ್ ಹೌದು, ಬಿತ್ತಿ.
ಲಿಂಗ ಎಂಬ ಎಲೆ ಆಯಿತಯ್ಯ.
ಹೌದ್ ಹೌದು.
ಆಚಾರ ಎಂಬ ಹೂವಾಯಿತಯ್ಯ.
ಹೌದ್ ಹೌದ್ರಿಪ್ಪ.
ನಿಷ್ಪತ್ತಿ ಎಂಬ ಹಣ್ಣಾಯಿತಯ್ಯ.
ಹಾ ಹಾ.
ಆ ನಿಷ್ಪತ್ತಿ ಎಂಬ ಹಣ್ಣು ಕಳಚಿ ಬೀಳುವಾಗ
ಹೌದ್ ಹೌದ್ರಿಪ್ಪ.
ತನಗೆ ಬೇಕೆಂದು ಎತ್ತಿಕೊಂಡ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಅಂತಕ್ಕಂಥ ಮಾತಾ.
ಹೌದ್ ಹೌದು, ಯಾರು ಹೇಳ್ಯಾರು?
ಯಾರೋ 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಅನ್ನ ಬಸವಣ್ಣವ್ರು ಹೇಳಿದ್ರು ಈ ಮಾತ.
ಹೌದ್ ಹೌದು, ಹೇಳ್ಯಾರಿಪ್ಪ.
ಯಾಕೆ ಹೇಳಿದ್ರಿ ಈ ಮಾತ?
ಹಾ ಹಾ, ಯಾಕೆ ಹೇಳಿದ್ರಿಪ್ಪ?
ಇದಕ್ಕ ಒಂದ ಆಧ್ಯಾತ್ಮನೂ ಅದ. ಇದಕ್ಕೊಂದ ಮರ್ಮದ.
ಹೌದ್ ಹೌದ್ರಿಪ್ಪ.
ಇದ್ರ ಒಳಗ ಜ್ಞಾನದ. ಅದಕ್ಕ ಈ ಮಾತು ಎದಕ್ ಹೇಳ್ಯಾರಪ್ಪ ಅಂತಂದ್ರ,
ಇದೇ ಮಾತು ಎದಕ್ಕೆ ಹೇಳಿದ್ರು?
ಭಕ್ತಿ ಅಂತಕ್ಕಂಥದ್ದು ಒಂದು ಪೃಥ್ವಿ ಅಂದ್ರೆ ಏನ?
ಹೌದ್ ಹೌದು, ಅಂದ್ರೆ ಏನ?
ಪೃಥ್ವಿ ಅಂತಕ್ಕಂಥದ್ದು ಒಂದು ಭೂಮಿ ಇದ್ದಂಗ.
ಹೌದ್ ಹೌದ್ರಿಪ್ಪ.
ಅಂತ ಭಕ್ತಿ ನೀ ಮಾಡಿದ್ರ ಭಗವಂತ ನಿನ್ನಲ್ಲಿ ಆತ್ಮದೊಳಗದಾನ, ಅದ ನಿನಗ ಒಲಿತದ, ಇಲ್ಲ ಆದ್ರ ಒಲಿದಿಲ್ಲ.
ಹೌದ್ ಹೌದ್ರಿಪ್ಪ.
ಹಂಗ ನಿನ್ನಲ್ಲಿ ಆತ್ಮ ಪರಮಾತ್ಮ ಅದಾನ ಅಂದ ಬಳಕ.
ಹೌದ್ ಹೌದ್. ಹೌದ್ ಹೌದ್.
ಅದಕ್ಕೆ ಹೇಳಿದ್ರ ಮಾತ.
ಪೂಜಾರ ಒಂದ್ ಪ್ಯಾನ್ ಕಿಸೆ ಹಾಕೊಂಡ್ ನಾನು.
ಕಿಸೆದೊಳಗ ಪೆನ್ ಹಾಕೊಳ್ಳೋದು ಎಲ್ಲ ಸ್ವಾಭಾವಿಕ ಅದ.
ಹೌದ್ ಹೌದು.
ಅದಕ್ಕೊಂದು ಮಾತು ಹೇಳಿದ್ರು.
ಏನ್ ಹೇಳಾರು?
ಏನ್ ಹೇಳ್ಯಾರಪ್ಪ ಅಂತಂದ್ರ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ.
ಏನ್ರಿ ಸರ? ಹೌದ್ ಹೌದು. ಹೌದ್ ಹೌದು.
ಎದಕ್ ಹೇಳಿದ್ರಿ ಈ ಮಾತ?
ಹೌದ್.
ಯಾವ 10 ತಲೆ ರಾವಣ ಏನ್ ಮಾಡಿದ? 6 ಕೋಟಿ ಆಯುಷ್ಯ ಪಡ್ಕೊಂಡಿದ್ದ.
ಹೌದ್ ಹೌದು.
10 ತಲೆ ರಾವಣ 6 ಕೋಟಿ ಆಯುಷ್ಯ ಪಡ್ಕೊಂಡಿದ್ದ.
ಹೌದ್ ಹೌದು.
ಏಕಾಚಿತ್ತವಾಗಿ ಏನಾಯ್ತಪ್ಪ ಅಂತಂದ್ರ ಒಂದ್ ಹೆಣ್ಣಿನ ಸಂಬಂಧ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಏನಾಯ್ತಪ್ಪ ಅಂತಂದ್ರ, 6 ಕೋಟಿ ಹೋಗಿ 6 ಕೋಟಿ ಉಳಿಲಿಲ್ಲ.
ಏನಾಗ್ಯದ? ಹೌದ್ ಹೌದು, 6 ಕೋಟಿ ಉಳಿಲಿಲ್ಲ.
ಅದಕ್ಕ ಈ ಸತ್ಯ ಸಂಘ ಹೆಂಗದಪ್ಪ ಅಂತಂದ್ರ, ಒಂದ್ ಈ ಭಂಡಾರದೊಳಗ ನಾವು ಬಂದ್ ನಿಂತೇವಪ್ಪ ಅಂತಂದ್ರ, ನಾ ಮೊದಲಿಗೆ ಹೇಳೇನಿ.
ಹೆಂಗ್ರಿಪ್ಪ? ಏನಂತ?
ಏನ್ ಹೇಳೇನಪ್ಪ ಅಂತಂದ್ರ, ಜ್ಞಾನ ಅಂತಕ್ಕಂಥದ್ದು 7 ಸಮುದ್ರ ನೀರಿದ್ದಂಗ.
ಏನ್ರಿ ಸರ? ಹೌದ್ ಹೌದು.
ಅದಕ್ಕ ಆ ನೀರಿನೊಳಗಿನ ಒಂದು ಬ್ಯಾರಲ್ ತೆಗೆದ್ರು ಏನು ಸವಿದಿಲ್ಲ.
ಹೌದ್.
ಸಮುದ್ರ ಇರೋಟ್ಟೆ ಇರ್ತೈತಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೆಂಗದಪ್ಪ ಅಂತಂದ್ರ, ಇವತ್ತ ಅಮೋಘ ಸಿದ್ದು ಅಷ್ಟೇ, ಇವತ್ತ ಮಾಳಿಂಗರಾಯನು ಅಷ್ಟೇ.
ಹೆಂಗದರಿಪ್ಪ? ಹೌದ್ ಹೌದ್ರಿಪ್ಪ.
ಅದಕ್ಕ ಒಂದು ಮಾತು ಹೇಳಿದ್ರು.
ಏನಂತ?
ಯಾಕಂದ್ರ ಒಂದು ವಿನಂತಿ ಐತೆ ದೈವದೊಳಗ.
ಏನ್ರಿಪ್ಪ ವಿನಂತಿ ಅದು?
ಯಾಕಪ್ಪ ಅಂತಂದ್ರ ನಾ ಮಾತಾಡುವಂತ ಹೊತ್ತಿನೊಳಗ ಯಾರು ಮೈಕ್ ತಗೊಂಡು ಮಾತಾಡುವಂತ ಕರ್ತವ್ಯ ಯಾರು ಮಾಡಬೇಡ್ರಿ.
ಹೌದ್ ಹೌದು.
ಅದಕ್ಕ ನಮ್ಮ ಅಣ್ಣವರ ಸ್ವರೂಪಿ ಆಗಿರ್ತಕ್ಕಂತಹ ನಮ್ಮ ಗುರುಗಳು ಹೇಳಿದ್ರು ಅವರು.
ಯಾರ್ರಿಪ್ಪ? ಏನಂತ?
ಏನ್ ಹೇಳಿರಪ್ಪ ಅಂತಂದ್ರ,
ಆಹಾ, ಏನ್ ಹೇಳಿದ್ರು?
ಏನ್ ಹೇಳಿರಪ್ಪ ಅಂತಂದ್ರ,
ಆಹಾ, ಏನ್ ಹೇಳಿದ್ರು?
ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಅಂತಕ್ಕಂಥವು.
ಹೌದ್ ಹೌದು.
ಶೂದ್ರ ಅಂತಕ್ಕಂಥವು ಇವರು ಕುರುಬರು ಏನ್ ಯಾರು?
ಹೌದ್ ಹೌದು, ಯಾರು ಅಂತ ಕೇಳ್ಯಾರು.
ಇನ್ನೊಂದು ಹೇಳಿದ್ರು ಅವರು.
ಏನ್ರಿಪ್ಪ ಏನೊಂದು?
ಮುದ್ದಾಯಿ ಮುದ್ದುಗೊಂಡನ ಹಿಂದ ಆಯಾ ನಿರಂಕಾರದೊಳಗ, ನಿರವಿ ನಿರಂಕಾರದೊಳಗ ಹಾಲು ಮತ ಇತ್ತು ಅಥವಾ ಇಲ್ಲೋ ಅಂತ ಹೇಳಿದ್ರು ಅವರು.
ಹೌದ್ ಹೌದ್ರಿಪ್ಪ. ಹೌದ್ ಹೌದು ಹೇಳ್ಯಾರು.
ತಿಳ್ಕೊಳ್ಳೋ ಅಂತ ಮಾತಿಲ್ಲ ಇಲ್ಲಿ.
ಹೌದ್ ಹೌದ್.
ಒಂದ್ ಮಾತ್ ಹೆಂಗದಪ್ಪ ಅಂತಂದ್ರ, ಒಳ್ಳೆ ಸಂಸ್ಕಾರ, ಒಳ್ಳೆ ಗುರುವಿನ ಹತ್ತಿರ ಬೋಧನೆ ತಗೊಂಡು ಬಂದಿರತಕ್ಕಂತವ್ ನಾ ಅದೀನಿ.
ಹೌದ್ ಹೌದು. ಹೌದ್.
ಯಾಕಪ್ಪ ಅಂತಂದ್ರ, ಒಬ್ಬೊಬ್ಬರಿಗೆ ಒಂದೊಂದು ಹಾದಿರ್ತತಿ.
ಯಾಕ್ರಿ ಸರ? ಹೌದ್ ಹೌದ್.
ಸಚಿನ, ಹೆಂಗಿರ್ತದಪ್ಪ ಅಂತಂದ್ರ, ಮನುಷ್ಯನಲ್ಲಿ ಹೆಂಗಪ್ಪ ಅಂತಂದ್ರ ಆರು ಗುಣಗಳದಾವ.
ಹ್ಯಾಂಗ್ರಿ ಸರ? ಹೌದ್ ಹೌದು, ಆರು ಗುಣ.
ಆರು ಗುಣ ಯಾವದಪ್ಪ ಅಂತಂದ್ರ,
ಯಾವ್ಯಾವ್ರಿಪ್ಪ ಆರು ಗುಣ?
ಕಾಮ, ಕ್ರೋಧ, ಮೋಹ, ಮದ, ಮಚ್ಚರ, ಲೋಭ, ಮೋಹ ಅಂತಕ್ಕಂಥವ ಆರು ಗುಣಗಳು ಅದಾವ.
ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಆರು ಗುಣಗಳನ್ನ ಅಳದು ಮೂರು ಯಾವ ತಿಳಿತಾನಲ್ಲ, ಅವ ಸದ್ಗುರುವಿನ ಶಿಷ್ಯ ಆಗತ್ತಾನ ಹೊರತಾಗಿ ಬ್ಯಾರೆ ಆಗಾಕ ಬರುದಿಲ್ಲ.
ಹೌದ್ ಹೌದು, ಇಲ್ಲ ಐತ್ ನೋಡ್ ಪಾಯಿಂಟ್.
ಆದ್ರ ಮಂತ್ರ ದೀಕ್ಷೆ ಯಾರು ತಗೋತಾರಲ್ಲ, ಜಗದ್ಗುರು ರೇವಣ ಸಿದ್ದೇಶ್ವರ ಹತ್ತಿರ ಬೀರದೇವ್ರ ದೀಕ್ಷೆ ತಗೊಂಡ ಜಗತ್ತದೊಳಗೆ ಕೀರ್ತಿ ಉಳಿಸಿದ.
ಹೌದ್ ಹೌದ್ರಿಪ್ಪ.
ಇನ್ನ ಬೀರದೇವ್ರ ಕೈಯಲ್ಲಿ ದೀಕ್ಷೆ ತಗೊಂಡ ಮಾಳಿಂಗರಾಯ ಜಗತ್ತದೊಳಗ ಬಿಳಿ ಗುಡಿ ಕಟ್ಟಿಕೊಂಡು ಸಾಕ್ಷಾತ್ ಶಿವಪಾರ್ವತಿನ ತಂದ ಯಾವ ದೀಪಾವಳಿ ಪಡ್ಯಕ್ಕೆ ಮುಂಡಾ ಸಮಯನ ಪಡೆದ.
ಹೌದ್ ಹೌದ್ರಿಪ್ಪ.
ಅದಕ್ಕ ಒಂದ್ ಮಾತು ಏನ್ ಹೇಳೋದೈತಿಪ್ಪ ಅಂತಂದ್ರ,
ಏನ್ರಿಪ್ಪ ಅದು ಒಂದು ಮಾತು?
ಗುರುಗಳಿಗೆ ಒಂದು ಮಾತು ಕೇಳೋದೈತಿ.
ಏನ್ರಿಪ್ಪ ಅದು ಒಂದು ಮಾತು?
ಏನದಪ್ಪ ಅಂತಂದ್ರ, ಇದು ಬ್ರಾಹ್ಮಣ, ಶೂದ್ರ, ಕ್ಷತ್ರಿಯ ಅಂತಕ್ಕಂಥ ಇವು ಮೂರು ಗುಣಗಳ, ಇವು ಮೂರು ಧರ್ಮಗಳ, ಇವು ಮೂರು ಜಾತಿಗಳ.
ಹಾ ಹಾ ಏನು? ಹೌದ್ ಹೌದು.
ಹೆಂಗಪ್ಪ ಅಂತಂದ್ರ ಇವು 18 ಪುರಾಣದೊಳಗ ಅದಾವು ಅಂತಕ್ಕಂಥ ಮಾತು ಹೇಳಿದ್ರ ಅವರು.
ಹೌದೌದು ಹೇಳ್ಯಾರಿಪ್ಪ.
ಇನ್ನೊಂದ ಪೈಲೇಕ್ ನಿರ್ಣಯ ಕೊಡುವಂತ ಮಾತಿನೊಳಗೆ ಏನ್ ಹೇಳಿದ್ರಪ್ಪ ಅಂತಂದ್ರ,
ಏನ್ ಹೇಳ್ಯಾರು?
ಹಾಲು ಕುಡದವ್ರೆಲ್ಲ ಹಾಲು ಮತದವ್ರು, ಹಾಲು ಕುಡಿಲ್ದವ್ರು ಅವ್ರ ಹಾಲು ಮತದವ್ರು ಅಲ್ಲ
ಅಲ್ಲ ಅಂತ ಹೇಳ್ಯಾರು
ಅಂತಕ್ಕಂಥ ಮಾತು ಹೇಳಿದ್ರಲ್ರಿ ಹಿರಿಯರ.
ಹೌದೌದು.
ಅದಕ್ಕೆ ಒಂದ್ ಮಾತು ಹೇಳೋದೈತಿ ಗುರುಗಳಿಗೆ.
ಏನ್ರಿಪ್ಪ ಒಂದು ಮಾತು?
ಏನ್ ಹೇಳೋದೈತಿಪ್ಪ ಅಂತಂದ್ರ, 10 ಮಂದಿ ಇವತ್ತು ಕರೆಸಬಹುದು ಇಲ್ಲಿ, ಅದಕ್ಕೆ ನಂದು ಅಬ್ಜೆಕ್ಷನ್ ಇಲ್ಲ.
ಹೌದ್ ಹೌದ್.
ಒಂದ್ ಮಾತು ಹೇಳೋದೈತಿ. ಏನ್ ಹೇಳೋದೈತಿಪ್ಪ ಅಂತಂದ್ರ, ಮೊದಲ ಹುಟ್ಟಿದ ಮಕ್ಕಳ ತಾಯಿ ಹಾಲು ಕುಡಿತಾರೋ ಏನ ಮೊದಲೇನ ಸಕ್ರಿ ನೀರು ಕುಡಿತಾರೋ?
ಏನ್ರಿಪ್ಪ? ಹಾ. ಹೌದ್ ಹೌದ್.
ಇದು ಒಂದೇ ಮಾತ.
ಹಾ.
ಇನ್ನ ಕುಲ 18 ಜಾತಿ ಅದಾವ.
ಆ 18 ಜಾತಿಗಳು.
ನೀವ ಹೇಳ್ತೀರಿ ಗುರುಗಳ, 18 ಜಾತಿಗಳ 18 ಪುರಾಣದಾಗ ಹುಟ್ಟ್ಯಾವನ?
ಹಾ. ಹುಟ್ಟ್ಯಾವನ.
ಇನ್ನೊಂದು ಮಾತ, ಬ್ರಾಹ್ಮಣ ಕ್ಷತ್ರಿಯ ಶೂದ್ರ ಅಂತ ಹೇರಿ ನೀವ.
ಹೌದ್ ಹೌದು.
ಆ 18 ಪುರಾಣದೊಳಗ ಹಾಲ ಮತ ಅಂತ ಬರ್ದಾರನ?
ಬರ್ದಾರನ.
ಮತ್ತ 18 ಜಾತಿ ಹಾಕೋದು, ಮತ್ತ ಮೂರ ಕುಲ ಇರ್ಬೇಕಲ್ಲ, ಬ್ರಾಹ್ಮಣ ಕ್ಷತ್ರಿಯ ಶೂದ್ರ.
ಹೌದ್ ಹೌದ್ರಿಪ್ಪ.
ಅವ ಅಟ್ಟೆ ಯಾಕೆ ಉಳಿಲಿಲ್ಲ? ಮತ್ತ ನಾ ಅನ್ನೋ ಅಂತದ ಮನದೊಳಗ ಬರಬಾರ್ದ.
ಹೌದ್ ಹೌದ್.
ಯಾಕಪ್ಪ ಆತರ ಹೇಳೋದೈತಿ, ಇದನ್ನ ಕೇಳೋದಲ್ಲ.
ಹಾ. ಹೌದ್ ಹೌದು.
ನಿಮ್ಮಷ್ಟು ಜ್ಞಾನವಂತರಲ್ಲ, ತಿಳಿದು ಮಾತಾಡಬೇಕರ್ಥ.
ಹೌದ್.
ಅಂದ್ರ ಏನ್ ಹೇಳ್ಯಾರ ಗೊತ್ತೇನ?
ಏನ್ ಹೇಳ್ಯಾರ್ರಿಪ್ಪ?
ತಿಳಿದವಂಗ ಬಗಲಾಗತ್ತ, ತಿಳಿದವಂಗ ಆಗಲಾಗತ್ತ.
ಹೌದ್. ಹಾ, ಅಗಲಾಗ.
ಇಂಥವ ಎಲ್ಲ ಮಾಡಿಬಿಟ್ಟೆನ ನಾ.
ಹೌದ್ ಹೌದು.
ಒಂದ್ ಮಾತು ಹೇಳ್ತೀನಿ ನಾ.
ಏನ್ರಿಪ್ಪ?
ಏನ್ ಹೇಳೇನಪ್ಪ ಅಂತಂದ್ರ, ಇವತ್ತಿನ ದಿವಸ ನಮ್ಮ ತಂದಿ ಸಮಾನ ಯಾರು ಸೊನ್ಯಾಳ ಗೌಡ್ರು ತೀರ್ಕೊಂಡು ಹೋಗಿ ಒಂದ್ 5-6 ದಿವಸ ಆಗಿ ಹೋಯ್ತು, ಒಂದ್ ವಾರ ಆಗಿ ಹೋಯ್ತು.
ಆಹಾ, ಏನು? ಹಾ. ಹೌದ್ ಹೌದು.
ಹೋದ್ರು ಕೂಡ ಅವ್ರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರು?
ನಾ ಒಂದೇ ಮಾತು ಹೇಳೀನಿ.
ಹೌದ್.
ಏನ್ ಹೇಳೇನಪ್ಪ ಅಂತಂದ್ರ, ಇದು ಒಂದು ಕಣ್ಣ ಮಾಳಿಂಗ್ರ ಎಂದು, ಇದು ಒಂದು ಕಣ್ಣ ಅಮೋಘ ಸಿದ್ದಂದ.
ಏನು? ಹೌದ್ ಹೌದ್.
ಇದ್ರಾಗ ಭೇದ ಭಾವ ಮಾಡಬಾರ್ದು.
ಹೌದ್ ಹೌದು.
ಯಾಕಪ್ಪ ಅಂತಂದ್ರ ನಿಮ್ ಊರಿಗೆ ಬಂದಾವ ಅಂದ್ರ ಇವು ಎರಡು ಮಕ್ಕಳು ನಿಮ್ಮುಣಿ.
ಹೌದ್ ಹೌದು.
ಐತಿಲ್ರಿ ಹಿರಿಯರ. ಅದಕ್ಕೆ ಒಂದ್ ಮಾತು ಹೆಂಗದಪ್ಪ ಅಂತಂದ್ರ, ಒಂದ್ ಮಾತು ಹೇಳ್ತೀನಿ ನಾ.
ಹೆಂಗ್ರಿಪ್ಪ? ಹಾ.
ಇವತ್ತು ಗುರುಗಳನ್ನ ಕೇಳೋನು.
ಹೌದು.
ಏನ್ ಕೇಳೋದಪ್ಪ ಐತಪ್ಪ ಅಂತಂದ್ರ, ಕುಲ 18 ಜಾತಿ ಹಾಲು ಕೊಡದವ್ರು ಅದಾರ.
ಏನ್ರಿಪ್ಪ? ಹಾ.
ನಿಮ್ಮ ಮಾತಿನ ಪ್ರಕಾರ ಹೋಗೋಣ.
ಹಾ ಹಾ.
ಕುಲ ಜಾತಿ ಎಲ್ಲ 18 ಜಾತಿ ಎಲ್ಲ ಆಗಿದಾವ ಅಂದ ಬಳಕ 18 ಪುರಾಣದಾಗ 18 ಜಾತಿ ಆಗಲಿ ಯಾಕದು?
ಹೌದ್. ಯಾಕದು?
18 ಪುರಾಣ 18 ಜಾತಿ ಆಗಿಲ್ಲ.
ಹಾ.
ಅಲ್ಲಿ ಮೂರ ಹೇಳಿದ್ರಿ ನೀವು.
ಹೌದ್ ಹೌದು.
ಅವ್ ಮೂರು ಜಾತಿ ಬಿಟ್ಟ ಮತ್ತೆ ಇಲ್ಲಿ ಕಡಿಕ್ 18 ಜಾತಿ ಹಾಕದವು. ಅವ್ ಮೂರ ಉಳಿಲಿಲ್ಲ ಯಾಕ?
ಯಾಕದು?
ಇನ್ನು ಮುಂದ ಮುದ್ದಾಯಿ ಮುದ್ದುಗೊಂಡ ಶಿವ ಪಾರ್ವತಿ ಜಗರ್ಪುರ ಪಟ್ಟಣಕ್ಕೆ ಬಂದ್ರು.
ಹೌದ್ ಹೌದ್.
ಅಲ್ಲಿ ಪಾರ್ವತಿ ಮಲಿ ಹಾಲದಿಂದ ಒಂದ್ ಹೆಣ್ಣ ಒಂದ್ ಗಂಡ ಗೊಂಬೆ ತಯಾರು ಮಾಡಿ ಮನುಕುಲ ಸೃಷ್ಟಿ ನಾ ಮಾಡಿದಂತ ನಾ ಹೇಳ.
ಹಾ. ಹೌದ್ ಹೌದ್.
ಹೇಳಿದ್ರು ಗುರುವ ಹೇಳಿದ್ರು ಅವ್ರು, ಏ ನಿನ್ನ ಪಳೆದೊಳಗ ನೀ ಮಾತಾಡು.
ಏನ? ಹೌದ್ ಹೌದು.
ಒಟ್ಟ ನಿರಿವು ನಿರಂಕಾರದೊಳಗ ಪರಮಾತ್ಮ ಹುಟ್ಟಿರಬಾರ್ದು.
ಹಾ.
ಪರಮಾತ್ಮ ಹುಟ್ಟಿದ ಅಂದ್ರ ಜಾಗರತ್ಪುರ ಪಟ್ಟಣದಾಗ ಬಂದ್ ಹೇಳಿದಾಗ ಪರಮಾತ್ಮ ಪಾರ್ವತಿ ಯಾರಿಂದ ಹುಟ್ಟರು?
ಹಾ. ಯಾರಿಂದ ಹುಟ್ರು?
ಇದು ಬೇಕು ನನಗ. ಇವತ್ತ ಹೆಂಗದಪ್ಪ ಅಂತಂದ್ರ, ವಿಷಯ ಬಾಯಿಗೆ ಬಂದಂಗ ಮಾತಾಡ್ರಿ ಅಲ್ಲದ ಸಚಿನ.
ಹೆಂಗ್ರಿಪ್ಪ? ಆಹಾ, ಮತ್ತೆ ಹೆಂಗು?
ಜ್ಞಾನ ಅನ್ನೋದು ಭಾಳ ಇದದ, ಮೈಕ್ ತಗೊಳಂಗಿಲ್ಲ. ನಾ ಮಾತಾಡುವಂತ ಹೊತ್ತಿನೊಳಗ ಮುಗಿದೊಳಗ ಮಾತಾಡಬಹುದು.
ಹೌದು. ಹೌದ್ ಹೌದು.
ಒಂದ್ ಮಾತು ಹೇಳಿ ಅಣ್ಣ.
ಹಾ.
ಹೆಂಗದಪ್ಪ ಅಂತಂದ್ರ, 18ರಿಂದ ಹಾಲ ಮತ್ತ ಹುಟ್ಟೈತೆ ಅಂತ ಕೊಡಬೇಕು ಒಂದ.
ಹೆಂಗ್ರಿಪ್ಪ? ಹೌದ್.
ಹೆಂಗ್ ಕೊಡ್ಬೇಕು?
ಹೆಂಗ?
ನಿರ್ವಿ ನಿರಂಕಾರ ಹಿಂದ ಹಾಲು ಮತ್ತ ಹುಟ್ಟಿರ್ಬೇಕ.
ಹೌದ.
ಮತ್ತ ಅದಮ್ಮ ಮತ್ತ ಅವರ ಇವರ ಬಂದ್ರು ಅದನ್ನ ಕೇಳುದಿಲ್ಲ.
ಹೌದ್ ಹೌದ್ರಿಪ್ಪ.
ನಾ ಬುಕ್ಕ ಬೇರೆ ಕೊಡ್ತೀನೋ ಅದನ್ನ ಕೊಡ್ತೀನೋ ಅದನ್ನ ಕೇಳುದಿಲ್ಲ.
ಹೌದ್.
ಒಂದ್ ಮಾತ ಹೆಂಗದಪ್ಪ ಅಂತಂದ್ರ, ಒಂದ್ ವಿಷಯ ಯಾಕಪ್ಪ ಅಂತಂದ್ರ ಕೇಳುದೈತಿ ಅವ್ರಿಗೆ.
ಏನ್ರಿಪ್ಪ? ಹೆಂಗ್ರಿಪ್ಪ? ಹಾ. ಏನ್ರಿಪ್ಪ?
ಏನ್ ಕೇಳುದೈತಪ್ಪ ಅಂತಂದ್ರ, ಇದು ಜ್ಞಾನ ಅಂತಕ್ಕಂಥದ್ದು ಏಳು ಸಮುದ್ರ ನೀರ್ ಇದ್ದಂಗ ಅಂತಕ್ಕಂಥ ಮಾತು ಹೇಳಿದಿನ.
ಏನ್ರಿಪ್ಪ ಅದು? ಹೌದ್ ಹೌದ್
ಕೆಲವೊಂದ್ ತಡೆ ನಾವು ಕುಡ್ದೀವಿ, ಕೆಲವೊಂದ್ ತಡೆ ಕುಡ್ದಿಲ್ಲ.
ಹೌದು.
ಅದೇನೋ ಒಂದ್ ಹನಿ ಕುಡಿದ್ರೆ ಏನು ಕುಡ್ದಂಗ ಅಲ್ಲ.
ಹೌದ್ ಹೌದು.
ಅದಕ್ಕೆ ಒಂದ್ ಮಾತೈತಿ.
ಹಾ.
ಹೆಂಗಪ್ಪ ಅಂತಂದ್ರ ಇಲ್ಲಿ ಬಂದ ನಾನೇ ಶಾಣೆ ಅಂತ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಒಂದ್ ಮಾತು ಹೇಳ್ತೇನ, ಇವತ್ತು ಯಾರೇ ಆಗ್ಲಿ, ನಾ ಹೆಂಗ ಈಗ ಮುದ್ದಾಯಿ ಮುದ್ದುಕೊಂಡು ಕೊಟ್ಟೇನ ಅಂದ್ರಬೇಕ, ಇತರ ಹಿಂದಿಂದ ಅತ್ರ ಹಿಂದಿಂದ ಕೊಡ್ಬೇಕು.
ಹೌದ್ ಹೌದು. ಹಾ. ಹೌದ್. ಹಾ. ಹೌದ್ ಹೌದ್.
ಅಂದ್ರ ಇವತ್ತ ನಮ್ಮ ಗುರುಗಳು ನಮ್ಮ ಅಣ್ಣ ಶ್ರೇಷ್ಠ ಅಂತ ಹೇಳ್ತಾನ.
ಹಾ. ಹೌದ್ ಹೌದ್.
ಅಂದ್ರ ನಿಮ್ಮಂತಾರ ಕಲ್ಕೊಂಡ್ ನಾವು ಮುಂದಿನ ಹೇಳ್ಕೊತ ಹೋಗ್ಬೇಕು ಊರಿಗೆ.
ಹೌದ್ ಹೌದ್ರಿಪ್ಪ.
ಇಂಥ ವಿಷಯ ಹೇಳ್ಬೇಕ, ನಾ ಮಾತಾಡೋ ಹಂಗಿಲ್ಲ.
ಹಲೋ.
ಸರ ಸರ ನೋಡಿಲ್ಲಿ, ನಾ ಹೇಳೋದ್ ಕೇಳ ಅರ್ಥ ಮಾಡದ್ಲಿ.
ಹೌದ್ ಹೌದ್ರಿ.
ಹಾ, ಹೇಳ್ರಿ ಗುರುಗಳ.
ನಾನ್ ನಿಂಬಲ್ಲಿ ಹಾಡಾಕ್ ಬಂದಿಲ್ಲ, ಆಚೆ ಕಡೆ ಅವ್ರ ನಿಂಬಲ್ಲಿ ಹಾಡಾಕ್ ಬಂದಿದ್ರಿ ನೀವ.
ಗುರುಗಳ ಮಾತಾಡಿದ ನೀವ ವಿಷಯ ಇದ ವಿಷಯ ಮಾತಾಡಿದ ನೀವ.
ಹಂಗಲ್ಲ, ಇಲ್ಲ, ನಾ ಹೇಳೋದ್ ಕೇಳಪ್ಪ ಇಲ್ಲಿ. ಸರ ಸರ ಸರ
ಒಂದೇ ಮಾತು ಹೇಳ್ತೇನೆ ಸರ್ ನಾ.
ಈಗ ಹಂಗಲ್ಲ, ನಾ ಮಾತಾಡ್ಬಾರ್ದು, ನೀ ಸುಮ್ಮನೆ ನಿಂದ್ರಿ ಹೇಳ್ತೇನೆ.
ಸರ್ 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 ನಾ ಮಾತಾಡ್ತೇನೆ, ನಾನು ಸಣ್ಣ ಮುಗಿದ ಬಳಿಕ ನೀವು ಮಾತಾಡ್ರಿ. ಅದಕ್ಕೆ ನಂದು ಕೇಳುದಿಲ್ಲ, ನಾ ಕೇಳುದಿಲ್ಲ. ಒಂದ್ ಮಾತು ಹೇಳಿದೆ ನಾ, ನೀವು ಸ್ಟೇಜ್ ಮೇಲೆ ಬಂದಿರಿ, ಆಚೆಗಡೆ ಸರ್ಗಳು 5 ನಿಮಿಷ ಮಾತಾಡ್ಲಿ, ಈಚೆಗಡೆ ಸರ್ಗಳು 5 ನಿಮಿಷ ಮಾತಾಡ್ತಾ ಅಂದ್ರಿ ನೀವು. ಅವಾಗ ನಾ ಮಾತಾಡಕ್ ಬನ್ನಿ, ಏ ಇಲ್ಲಪ್ಪ ನಿನ್ನ ಸಂದಿಲ್ಲ, ನಿನ್ನ ಸಂದ್ ಬಂದ ನೀವು ಮಾತಾಡ್ತಾ ಇರಿ. ಅದಕ್ಕೆ ನಿಮ್ಮನ್ನ ಕೇಳ್ಬೇಕಾಗೈತಿ ಅದನ್ನ.
ಹೌದ್.
ಯಾಕ ನಾನು ಸಂದ್ ಐತಿ ನಾ ಕೇಳಿದೆನ. ಮುದ್ದಾಯಿ ಮುದ್ದುಕೊಂಡು ನಿರಿವು ನಿರಂಕಾರದಾಗ ಹ್ಯಾಂಗ ಹುಟ್ಟಿದ ಪರಮಾತ್ಮಗ ತಾಯಿ ತಂದೆ ಯಾರದಾರು ಅದನ್ನು ಕೊಡಬೇಕು. ಇವತ್ತಿನ ದಿವಸ ರೊಕ್ಕ ಬಿಟ್ಟು ಹೋಗ್ತಾನ.
ಹೌದ್ ಹೌದ್.
18ಕ್ಕೆ ಹಚ್ಚಿದೆ ಅಂದ್ರ ಮತ್ತೆ ಹಾದಿ ಬೇರೆ ಐತಿ, ಹಿಂಗೈತಿ. ಮತ್ತ 18ಕ್ಕ ಹಾಲು ಮತ್ತ ಹಾದಿ ಬಹಳ ದೂರ ಐತಿ.
ಹೌದ್ ಹೌದ್.
ಸಪ್ತೇಳು ಸಮುದ್ರ ನೀರ್ ತಂದ ಬೀರಪ್ಪ ಸಕ್ರಿ ಬೀರಿದ ಎಲ್ಲಿ ಸಮುದ್ರ ದಂಡಿಗೆ.
ಹೌದ.
ಆ ಬೀರಪ್ಪನ 18 ಪುರಾಣ ಕೊಡ್ಬೇಕ.
ಹೌದ್.
ಹಾಲು ಮತ್ತದ ಎಷ್ಟು ಮಂದಿ ಅದನ್ನ ಕೊಡ್ಬೇಕ, ಬಡ್ಡಿನೂ ಅಲ್ಲಿದ ಕೊಡ್ಬೇಕ.
ಹಾ.
ಇವತ್ತು ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತಾನ ಹಂಗ.
ಹೌದ್ ಹೌದು.
ಇವತ್ತು ಚುಂಚನೂರು ಸೋಮಲಿಂಗನ ಇವತ್ತು ನನ್ನ ಗುರು ಅಂತ ಇವತ್ತು ನಿನ್ನ ಗುರುನ್ ಮಾಡ್ಕೊಂಡು ಹೋಗ್ತಾನ.
ಹೌದ್ ಹೌದು.
ಹೆಂಗಿದ್ರ ಬಂದ್ ಮಾತಾಡುದು, ಇಲ್ಲ ಅಂದ್ರೆ ಗಪ್ ಕೊಂಡುದು.
ಹೌದ್
ಇವತ್ತು ನಾ ಕೊಟ್ ನಾ ಹೆಂಗ್ ಮಾತಾಡಿದ್ರೆ ಹಂಗ ಕೊಟ್ಟೆ ಅಂದ್ರ ಇವತ್ತು ಹಾಡಿಕೆ ನಾ ಬಿಡ್ತಾನು.
ಹೌದ್.
ನೀ ಎಲ್ಲರೂ ಕೊಟ್ಟೆ ಅಂದ್ರ ಇವತ್ತ ನೀ ಹೇಳಿದ ನಾ ಕೇಳ್ತೇನ. ಮತ್ತ ನಾ ಕೊಟ್ಟನಂದ್ರ ನಾ ಹೇಳ್ದಂಗ ನಾ ಕೊಟ್ಟೆ ಅಂದ್ರ ನೀ ಇವತ್ತು ಕಮಿಟಿ ಮಾಡು ಬಿಟ್ಟು ಬಿಡುದು.
ಹೌದ್ ಹೌದ್ ಹೌದ್ರಿಪ್ಪ.
ಹಿಂಗಿದ್ರ ಮಾತಾಡೋದು, ಇಲ್ಲ ಅಂದ್ರೆ ಗಪ್ ಇರೋದು.
ನಿನ್ನ ಮಾತ್ ಹಂಗ ನಿನ್ನ ಮಾತು ಮುಗಿತೇನ?
ನಮ್ಮ ಸಂದಿನ್ಯಾಗ ನೀವು ಮಾತಾಡೋಂಗಿಲ್ಲ, ನಮ್ಮ ಸಂದ್ ಮುಗಿತಾಗ ನೀವು ಮಾತಾಡೋಂಗಿಲ್ಲ, ನಮ್ಮ ಸಂದ್ ಮುಗಿತಾಗ ಮಾತಾಡೋಂಗಿಲ್ಲ. ಒಂದೊಂದು ಸ್ಟೇಜ್ದಾಗ ಅಣ್ಣ ನಿಂಗೆ ಒಂದು ಮಾತು ಹೇಳ್ತೇನ, 18 ಪುರಾಣ ನೀ ತಿಳಿದಾವದಿ, ಬರೇ ನನ್ನ ಪ್ರಶ್ನೆ ಚೀಟಿ ಬರದ ಕೊಟ್ಟದಕ್ಕಾಗಿ ಚೀಟಿ ಕಾದಕ್ಕಾಗಿ ನೀ ಏನ್ ಮಾಡಿದ್ ಹೋಯ್ತೇನ? ನೀ ಚೀಟಿ ಕೊಡು ಅಂತ ನೀನ್ ರೊಕ್ಕ ಒಯ್ತಂದಿ. ಇವತ್ತ ನನ್ನ ಬುಕ್ಕ ನಾ ತಂದು ಕೊಡ್ತೇನೆ, ನಿನ್ನ ಬುಕ್ಕ ನೀ ತಂದು ಕೊಡ್ಬೇಕು. ಅವಾಗ ನೀ ಕಮಿಟಿ ರೊಕ್ಕ ನೀವು ಒಯ್ಬೇಕ.
ನಾ ಹಾಡಾಕ್ ಬಂದಿಲ್ಲ, ಕಮಿಟಿ ಮಾಡಾಕ್ ಬಂದಿದ್ರ ಇಲ್ಲಿ.
ಹಾ, ಕಮಿಟಿ ಮಾಡಕ್ ಬಂದ್ರೆ ಎರಡು ಒಂದ ನ್ಯಾಯ ಮಾಡ್ಬೇಕು. ಇಂಥದ್ ಮಾತಾಡೋದಲ್ಲ.
ಮತ್ತೆ ನ್ಯಾಯನ ಹಂಗಲ್ಲ, ನಿನಗೆ ಎಟ್ ತಿಳಿತದ ಅಟ್ಟೆ ಮಾತಾಡು.
ಇಲ್ಲಿ ಏನೈತಿ ನ್ಯಾಯ? ಒಂದ್ ಮಾತು ಹೇಳ್ತೇನೆ, ನಾನು ಸಂದ ಮುಗಿದಾಗ ಮಾತಾಡೋಂಗಿಲ್ಲ.
ಏನು ನಾ ಹೇಳೋದ್ ಕೇಳಿಲಿ. ನಾ ಏನ್ ಹೇಳಕತ್ತದ್ರು, ನಾ ಏನ್ ಹೇಳಕತ್ತದ್ರು ನಿನಗ?
ನಾನು ಸಂದ ಮುಗಿದಾಗ ಮಾತಾಡೋಂಗಿಲ್ಲ. ನಿನ್ನ ಮಾತು ಕೇಳಕ್ ನಾ ಬಂದಿಲ್ಲ ಇಲ್ಲಿ.
ಹಂಗಲ್ಲ, ಯಾರ ಮಾತ?
ನಾ ಹೇಳ್ತಕ್ಕ ನಾನು ಸಂದ ಮುಗಿದಾಗ ನೀವು ಮಾತಾಡೋಂಗಿಲ್ಲ.
ನೀ ಎಟಮಟ ಮಾತಾಡಕತ್ತಿದಿ. ಹಂಗಲ್ಲ, ನೀ ಎಟಮಟ ಮಾತಾಡಕತ್ತಿದಿ.
ನಾನು ಸಂದ ಮುಗಿದಾಗ ನೀವು ಮಾತಾಡೋಂಗಿಲ್ಲ.
ನೀ ಎಟಮಟ ಮಾತಾಡಕತ್ತಿದೇನಿ.
ನೀವು ಮಾತಾಡ್ತಾ ನಾ ಗೊತ್ತಿದ್ದಿಲ್ಲ.
ಹಂಗಲ್ಲ,
ನಾನು ಸಂದ ಮುಗಿದಾಗ ನೀವು ಮಾತಾಡೋಂಗಿಲ್ಲ. ನಾನು ಸಂದ ಮುಗಿದಾಗ ನೀ ಮಾತಾಡೋಂಗಿಲ್ಲ. ನಾನು ಸಂದ ಮುಗಿದಾಗ ನೀ ಮಾತಾಡ.
ನಾನಿಲ್ಲಿ ಹಾಡಾಕ್ ಬಂದಿಲ್ಲ, ದೇವ್ರ ಕರ್ತ ಹಾಡಕ್ ಬಂದಿನ ಅಂತ ಸೊತ್ತೆ ಬ್ಯಾರೆ ಐತದ.
ಇಲ್ಲ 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 ಇಲ್ಲ, ಒಂದ್ ಮಾತು ಹೇಳ್ತಾನ ಗುರುಗಳ, ಇಲ್ಲಿ ದೈವದಾರ ಹಿರಿಯರ್ದರಿ, ಹಿರಿಯರ ಇಲ್ಲಿ ಒಂದ್ ಮಾತು ಹೇಳ್ತಾನ ಗುರುಗಳ, ಒಂದ್ ಮಾತು ಹೇಳ್ತಾನೆ, ನೀವು ತಿಳ್ಕೊರಿ, ಒಂದ್ ಸ್ವಲ್ಪ ತಿಳ್ಕೊರಿ.
ಹಲೋ ಅಣ್ಣ. ಓ ಗುರುಗಳ,
ನಾ ಒಂದ ಮಾತು ಹೇಳ್ತೇನ್ರಿ, ಕಮಿಟಿ ಮಾಡೋದು ಹೆಂಗಿರ್ತೈತ್ರಿ, ಕಮಿಟಿ ಮಾಡೋದು ಹೆಂಗಿರ್ತೈತ್ರಿ?
ನೀವು ನಾವ್ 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 ಹೇಳೋದ್
ಒಂದ್ ಮಾತು ಏ ಕಾಕ, ಒಂದ್ ಮಾತು ಹೇಳ್ ತಿಳ್ಕೊ, ನಿನ್ ಕೈ ಮುಗ್ತೇನೆ, ಕೈ ಮುಗ್ತೇನೆ ತಿಳ್ಕೊ, ಒಂದ್ ಸ್ವಲ್ಪ ಒಂದ್ ಮಾತು ಹೇಳ್ತೇನೆ.
ಇಲ್ಲ, ಅಲ್ಲಿಂದ ನಾವ್ ಕೇಳೋದು.
ನೀನ ನಮ್ಮ ಕಾಕ ಇದ್ದಂಗ, ನೀ ಒಂದ್ ಸ್ವಲ್ಪ ನಮ್ಮ ಅಪ್ಪ ಇದ್ದಂಗ, ನೀ ಒಂದಿಟ್ಟು ಹೇಳಿ ಕೇಳ.
ಕಾಕ ಅಲ್ಲ, ನಾ ಹೇಳ್ ತಿಳ್ಕೊ.
ಒಂದಿಟ್ಟು ನೀ ಒಂದ್ ಸ್ವಲ್ಪ ನಿಲ್ಲ, ಒಂದ್ ನಾ ಹೇಳ್ತಾ ಕೇಳ್ತಿಲ್ಲ, ನಾ ಹೇಳ್ತಾ ಕೇಳ್ತಿಲ್ಲ.
ನಿಮ್ಮ ಹಲೋ
ಒಂದ್ ಮಾತ ಒಂದ್ ಮಾತು ಹೇಳ್ತಾನೆ ಕೇಳುವಪ್ಪ.
ತಡಿ, ನಾ ಹೇಳ್ಬೇಡ ತಡ್ಕೊ, ನಾ ಹೇಳ್ಬೇಡ ತಡ್ಕೊ.
ನಾ ಒಂದ್ ಮಾತು ಹೇಳ, ನಾ ನಮ್ದು ಕೇಳೋಂಗಿಲ್ಲ, ನಿಮ್ದ ಕೇಳ್ದ ನಾವ.
ಅಲ್ಲ, ನಿಂದ ಕೇಳೋದನ್ನ ನಾವ ನಿಮ್ ನಾ ರೊಕ್ಕ ಕೊಟ್ಟ ನಿಮ್ಮನ್ ರೊಕ್ಕ ಕೊಟ್ಟಲ್ಲ, ಸಪೋರ್ಟ್ ಕೊಟ್ಟಲ್ಲ.
ನಾವ್ ಹೇಳಿ ಕೇಳ್ರಿ, ನೀವು ಸಪೋರ್ಟ್ ಕೊಡ್ಕೊಂಡು ನೀವು ಮಾತಾಡ್ಕೊಂಡು ನಾವ್ ಹೇಳೋದು ಕೇಳ್ಬೇಕ. ಹಂಗಿಲ್ರಿ, ಹಂಗಿಲ್ಲ.